ಹೇಳ್ರಿ ನೀವು.
ಬಬಲಾದಿ ಸದಾಶಿವ ಮಹಾರಾಜ ಕಿ ಜೈ. ಬಬಲಾದಿ ಚಿಕ್ಕೈ ಸ್ವಾಮಿಗಳ ಮಹಾರಾಜ ಕಿ ಜೈ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಅರ್ಥಕ್ಕೆ ಬೆಲೆಯಿಲ್ಲ, ಅರ್ಥಕ್ಕೆ ಬೆಲೆಯಿಲ್ಲ, ಚಿತ್ತಕ್ಕೆ ಒಲೆಯಿಲ್ಲ, ಹತ್ತಲಿದ್ದ ಬಗ್ಗೆ ಭಯವಿಲ್ಲ, ಯೋಗಿಗೆ ಕತ್ತಲವಿಲ್ಲ. ಕೇಳಿರಣ್ಣ, ಮಾನವೀನರ ಸಂಘ ಪ್ರಾಣ ಕೊಟ್ಟರೂ ಬೇಡ, ಜ್ಞಾನಿಗಳ ಸಂಘ ಸಕ್ಕರೆಯು ಜೇನು ತುಪ್ಪಿಗಿಂತಲ ಸವಿ ನೋಡಿರಣ್ಣ. ಹಡಗ ಹಾರಗಲೇಸು, ಗುಡಗ ಮಿಂಚಗಲೇಸು, ಒಡ ಹುಟ್ಟಿದಣ್ಣ ಬಿರಲೇಸು, ಊರೊಳಗ ಬುದ್ಧಿವಂತರಲೇಸ ಕೇಳಿರಣ್ಣ. ಉತ್ತರ ದಿಕ್ಕಿನಲ್ಲೇ ಹತ್ತೀತು ನೌಬ್ಯಾಕಿ, ಸುತ್ತರದ ಕೊಂಡು ಬರುವಾಗ ಕಲಿಕಾಲ ಮಳಿಯಾಟ ಕೇಳಿರಣ್ಣ. ಕಲ್ಲು ಸಕ್ಕರೆ ಆಗಿ, ಕಲ್ಲು ನೀರನ್ನವಾಗಿ, ಹೊಲ ತುಂಬ ನೀರು ಹರಿಯುವುದಣ್ಣ. ಬಿರಗಾಳಿ ಬೀಸತೈತಣ್ಣ, ಗುಡುಗು ಸಿಡ್ಲ ಹೊಡೆದೀತಣ್ಣ, ಜನರಿಗೆ ಪೆಟ್ಟ ಕೊಟ್ಟೀತಣ್ಣ. ವ್ಯಚ್ಚರದಿಂದ ನೋಡಿರಣ್ಣ. ಕೇಳಿರಣ್ಣ, ಕೇಳಿರಿ, ಬಬಲಾದಿ ನಡನುಡಿಗಳನ್ನ ಕೇಳಿರಿ. ಮೂರ್ಖನಿಗೆ ಬುದ್ಧಿಲ್ಲ, ಮೂರ್ಖಾಲ ಹೇಳಿದರೆ ಬೋರಗಲ್ಲಿನ ಮೇಲೆ ಮಳೆ ಹೊಡೆದ್ರೆ ಆ ಕಲ್ಲು ನೀರು ಕುಡಿದಂತೇರಣ್ಣ. ಹಾಗಿಲ್ಲ ಹೀಗಿಲ್ಲ, ಮೇಗಿಲ್ಲ ತೆಳಗಿಲ್ಲ, ತಾಳಿಲ್ಲ ತಪ್ಪು ತಡೆಯಿಲ್ಲ, ಲಿಂಗಕ್ಕೆ ಶೀಲವಿಲ್ಲ ಕೇಳಿರಣ್ಣ. ನೋಡ್ರಿಪ್ಪ, ಈ ವರ್ಷದ ಭವಿಷ್ಯ ಆರನೇ ಬೆಳೆ, ಆರನೇ ಬೆಳೆ, 25 ಪೈಸೆ ಮಳೆ, 25 ಪೈಸೆ ಮಳೆ. ಕೇಳಿರಣ್ಣ, ಕೇಳಿರಿ. ಹೆಣ್ಣಿಗಾಗಿ ಸತ್ತರಯ್ಯ ಕೋಟಿ ಮಂದಿ, ಮಣ್ಣಿಗಾಗಿ ಸತ್ತರಯ್ಯ ಕೋಟಿ ಮಂದಿ. ಶಿವನಿಗೆ ಯಾರು ಸತ್ತಾರ ನೀವ್ರ? ಇಲ್ಲವಿಲ್ಲ. ಕೇಳಿರಣ್ಣ, ಕೇಳಿರಿ. ಗೆಟ್ಟ್ಯಾನ ಜ್ವಾಳ ಉಳಿತೈತಣ್ಣ, ಜೊಳ್ಳ ಚೊಟ್ಟು ಹಾರಿ ಹೋಗೈತಿ ಕೇಳಿರಣ್ಣ. ಬಬಲಾದಿ ಸದಾಶಿವ ಮಹಾರಾಜ ಕಿ ಜೈ.
ಗುರುಗಳೇ ಹೇಳ್ರಿ.
ಈ ವರ್ಷದ್ದು ಹೇಳ್ತೇನ್ರಿ.
ಈ ವರ್ಷ ಏನೇನು ಜೋರ್ಲ ಹೇಳ್ರಿ.
ಈ ವರ್ಷದ ನೋಡಪ್ಪ, ಆರಣೆ ಬೆಳಿ ರೀ. ಆರಣೆ ಬೆಳಿ, 25 ಪೈಸೆ ಮಳಿ ರೀ. ಏನ್ರಪ್ಪ, ಗಟ್ಟಿಯನ್ನ ಜ್ವಾಳ ಉಳಿತೈತ್ರಿ, ಜೊಳ್ಳು ಹೊಟ್ಟು ಹಾರಿ ಹೋಗಂತ ಹೇಳೈತ್ರಿ ಈ ವರ್ಷದ. ಮತ್ತೆ ಈ ವರ್ಷದ ಬಗ್ಗೆ ಮಕ್ಕಳು ಮರಿಗೆ ಸುಖ ಇಲ್ಲ ಈ ವರ್ಷ. ಜಡ್ಡು ಜಾಪ್ತಿಗಳು ಜಾಸ್ತಿ ಅದಾವ ಅಂತ ಹೇಳೈತ್ರಿ. ಬೆಳಿ ಮಳಿದೊಳಗ, ಬೆಳಿದೊಳಗ ಹುಳದ ಜಾಸ್ತಿ ಐತ್ರಿ. ಆದ್ರ ಜೀವನಕ್ಕ ತೊಂದ್ರೆ ಏನಿಲ್ಲ, ಆರಾಮ ಐತಿ. ಮುಂದಿನ ಇದು ಜೊಳ್ಳು ಅನ್ನೋದು ಹಾರಿ ಹೋಗತಿ, ಗೆಟ್ಟಿ ಅಂದು ಉಳಿತದೆ ಅಂತ ಹೇಳಿವ್ರಿ.
ರಾಜಕಾರಣ ಹೇಳ್ರಿ.
ರಾಜಕಾರಣದೊಳಗ ನೋಡ್ರಿಪ್ಪ, 3 ವರ್ಷ ಮಾತ್ರ ಇದ ರಾಜಕಾರಣ ಡಬ್ ಬೀಳ್ತದ್ರಿಪ್ಪ ಇದ. ಇದು ಸರ್ವನಾಶ ಆಗಿ ಒಂದು ಜಗತ್ತಿನಾಗ ಒಬ್ಬ ಒಳ್ಳೆ ಅಂತದ ಉತ್ತಮವಾದಂತ ರಾಜಕೀಯ ಆಳ್ತಾನ. ಇದು ಡಬ್ ಬೀಳ್ತದ ಅಂತ ಹೇಳೈತಿ ನೋಡ್ರಿ.
ದೇಶದ್ರು ರಾಜ್ಯದ್ರು?
ದೇಶದ್ರಿ ಇದ.
ರಾಜ್ಯದ್ರಿ?
ರಾಜ್ಯದ್ದು ಆತು, ದೇಶದ ಆತು, ಎರಡು ಒಂದೇ.
ಎಲ್ಲ ಎರಡು ಹಾಳಾಗಿ ಹೋಗ್ತಾವ್ರಿ.
ಹಾನ್ರಿ, ಹೆಂಗೈತ್ ನೋಡ್ರಿ. ಪುಂಡಿ ಪಲಿ ಪಚಾಕಿ ದೋಸ್ತರ ಧೀನ್, ಪುಂಡಿ ಪಲಿ ಪಚಾಕಿ ದೋಸ್ತರ ಧೀನ್. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.